ಕಲ್ಸೋಗ್ಬಿಡುತ್ತಲ್ಲ ಜಾಸ್ತಿ ಇದಾದರೆ.
ಹಾಂ ಹಾಂ ಹಾಂ.
ಯಾವ ಮೀನಿದು?
ಇದು ಬಿಳಿ ಮೀನು ಅಂತ.
ಬಿಳಿ ಮೀನು.
ಹ್ಞೂ.
ಸೊ ಹಾಯ್ ಎಲ್ಲ everyone, welcome back to Thaja street food. ನಾ ಇವತ್ತು ಒಂದೊಳ್ಳೆ ಮೀನು ಊಟ ಮಾಡೋದಕ್ಕೆ, ಮೀನು ತಲೆ ತಿನ್ನೋದಕ್ಕೆ ಒಂದು ಊರಿಗೆ ಬಂದಿದ್ದೀನಿ ಗುರು. ನಿಮಗೆ ಬನ್ನೂರಿಂದ, ಮಂಡ್ಯದಿಂದ ಹತ್ರ ಆಗುವಂಥ ಒಂದು ಊರು, ಮಂಡ್ಯ ಕೊಪ್ಪಳ ಅಂದ್ಬಿಟ್ಟು ಒಂದು ಊರಲ್ಲಿ ನಿಮಗೆ ಒಂದು ಮನೆಯಲ್ಲಿ, ಸೊ ಒಂದು ಫ್ಯಾಮಿಲಿ ನಡ್ಸ್ಕೊಂಡು ಹೋಗ್ತಿರೋ ಒಂದು ಹೋಟ್ಲಿದು. ನೋಡ್ತಿದ್ರೆ ಹಿಂದ್ಗಡೆ ಕಾಲಭೈರವೇಶ್ವರ military hotel ಅಂದ್ಬಿಟ್ಟು. ಸೊ ಊರು ಒಳಗಡೆ ಅಂದರೆ ಮೊದಲು ಸರ್ಕಲಲ್ಲಿ ಇತ್ತಂತೆ, ಒಂದು 30 ವರ್ಷ ಹಳೆ ಹೋಟ್ಲು. ಮಕ್ಕಳು ಮರಿನೆಲ್ಲ ಮದುವೆ ಮಾಡಿ ಆರಾಮಾಗಿ ಇವಾಗ ಬಂದು ಮನೆಯಲ್ಲೇ ಸೆಟ್ಲಾಗಿ ಮನೆಯಲ್ಲಿ ಮಾಡ್ತಿರೋವಂಥದ್ದು. ಎಷ್ಟಾಗುತ್ತೆ ಅಷ್ಟಾಗ್ಲಪ್ಪ, ಜೀವನ ನಡ್ಸೋದಕ್ಕೆ ಸಾಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಮಾಡ್ಕೊ ಹೋಗ್ತಿರೋವಂಥದ್ದು. ನಿಮಗೆ ಇಲ್ಲಿ ಸಂಪಾದನೆ ಮಾಡ್ಬೇಕಂತ ಯಾರೂ ಮಾಡ್ತಿಲ್ಲ ಇಲ್ಲಿ ಅಡುಗೆನ, ಬಟ್ ಇವ್ರು ಮನೆಯಲ್ಲಿ ಮಾಡ್ತಿರೋದ್ರಿಂದ ಸಾಕು, ಎಷ್ಟಾಗುತ್ತೆ ಅಷ್ಟು ನಡ್ಸೋರು ಸಾಕು ಅಂತ ಮಾಡ್ತಿರೋವಂಥದ್ದು. ಲಿಮಿಟೆಡ್ ಆಗಿ ಮಾಡುವಂತಹ ಒಂದು ಊಟ, ಮೀನು ಊಟ ಸಿಗುತ್ತೆ. ಮೀನು ಊಟದಲ್ಲಿ ನಿಮಗೆ ಮುದ್ದೆ ರೈಸ್ ಎಲ್ಲ ಕೊಡ್ತಾರಂತೆ. ಅದು ನಿಮ್ಗೆ ಬೆಂಗಳೂರಲ್ಲೆಲ್ಲ ಒಂದೊಂದು ಮೀನು ಕೊಟ್ಟರೆ, ಒಂದೊಂದು ಮೀನು ಸ್ಲೈಸ್ ಕೊಟ್ಟರೆ ಹೆಚ್ಚು. ಇಲ್ಲಿ ನಿಮಗೆ ಮೂರು ಮೂರು ಮೀನು ಸ್ಲೈಸ್ ಕೊಡ್ತಾರೆ ಬರೀ 100 ರೂಪಾಯಿಗೆ. ಒಂಥರ ತೃಪ್ತಿಯಾಗಿ ಊಟ ಮಾಡ್ಕೋಬೋದು, ಫ್ರೆಶ್ ಆಗಿ ಹೊಳೆನಲ್ಲಿ ಹಿಡ್ಕೊಬಂದು ಮೀನು ಸಾರು ಮಾಡ್ಕೊಡೋವಂಥದ್ದು. ಸೊ ಹೋಗೋಣ, ಒಂದರ ಹತ್ರ ಹೋಗಿ ಮಾತಾಡ್ಸ್ಕೊಂಡು ಹೇಗಿರುತ್ತೆ ಊಟ ಅಂತ ತಿಳ್ಕೊಂಡು ತಿನ್ಕೊಂಡು ಬರೋಣ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಬನ್ನೂರು ಕಡೆ ಏನಾದರೂ, ಮಂಡ್ಯ ಕಡೆ ಏನಾದರೂ ಬಂದರೆ ವಿಸಿಟ್ ಮಾಡಿ. ಮಧ್ಯಾಹ್ನದ ಊಟ ಸಿಗುತ್ತೆ, ರಾತ್ರಿ ಊಟನೂ ಸಿಗುತ್ತೆ. ಸೊ ಬನ್ನಿ ಹೋಗೋಣ. ಸಕ್ಕತ್ತಾಗಿದೆ. ಎತ್ತೆ ಹಂಗೆ ಇನ್ನೊಂದೆರಡು ಪೀಸು ಕಲ್ಸೋಗ್ಬಿಡುತ್ತಲ್ಲ ಜಾಸ್ತಿ ಇದಾದರೆ.
ಹಾಂ ಹಾಂ ಹಾಂ.
ಯಾವ ಮೀನಿದು?
ಇದು ಬಿಳಿ ಮೀನು ಅಂತ.
ಬಿಳಿ ಮೀನು.
ಹ್ಞೂ.
ಕೆರೆಯಲ್ಲಿ ಸಿಗೋದು, ನಿಮ್ಮೂರಲ್ಲೇ ಸಿಗೋದು ಇದು?
ಇಲ್ಲ, ಒಳೆದು.
ಒಳ್ಳೇದು, ಒಳ್ಳೇದಾ ಇದು?
ಹ್ಞೂ, ಒಳೆ ಮೀನು ಅಲ್ಲೇ ಹರಿತಾರೆ ನೋಡಿ, ಅಲ್ಲೇ ಹೋಗಿ ಹೊಳೆ ಹತ್ರ ಹೋಗಿ.
ಓಕೆ. ನಿಮ್ಮ ಹತ್ರ ಏನೇನು ಸಿಗುತ್ತೆ ಡೈಲಿ?
ಚಿಕನು, ಫಿಶು ಮತ್ತು ಮುದ್ದೆ, ರೈಸು ಅಷ್ಟೇ.
ಮುದ್ದೆ ರೈಸು
ಇನ್ನು ಮಟನ್ ಗಿಟನ್ ಏನು ಮಾಡಲ್ಲ ಕಣ, ಹೋಗಲ್ಲ ಇಲ್ಲಿ, ಜಾಸ್ತಿ ರೇಟ್ ಅದು.
ಮಾಡಲ್ಲ ಯಾಕೆ ಜಾಸ್ತಿ? ಎಷ್ಟು ಕೊಡ್ತೀರೋದು ನೀವು ಫಿಶು?
3 ಪೀಸು ಆ ಪ್ರೈಸು, ಒಂದು ಮುದ್ದೆ 100 ರೂಪಾಯಿ.
3 ಪೀಸ್ ಕೊಡ್ತೀರಾ?
ಈಗ ತೋರ್ಸಿದ್ವಲ್ಲ ಅದೇ 3 ಪೀಸು, ಒಂದು ರೈಸ್, ಆ ಪ್ರೈಸು, ಆ ಮುದ್ದೆ.
ಹಾಫ್ ರೈಸು ಮುದ್ದೆ. ಹಾಂ ಹಾಂ, ಸಾಕಾಗುತ್ತಲ್ಲ?
ಹಾಂ, ನಾವು ಕೊಡೋ ಊಟ ಸಾಕಾಯ್ತದ ಅವರು.
ಹ್ಞೂ. ಸೊ ಹೋಟ್ಲು ನೀವು ಮೊದಲಿಂದ ಮನೇಲೇ ಮಾಡ್ತಿರೋದಾ?
ಈಗ ವರ್ಷ ಆಯಿತು. ಆವಾಗ ಕೆಳಗಡೆ ಸರ್ಕಲಲ್ಲಿ ಮಾಡ್ದೆ 30 ವರ್ಷ.
30 ವರ್ಷ ಅಲ್ಲಿ ಮಾಡ್ತಿದ್ರಿ. 30 ವರ್ಷ ಮತ್ತೇನು ಬಿಟ್ರಿ
ಮನೆ ಕಟ್ಕೊಂಡು ಮಕ್ಕಳೆಲ್ಲ ಮದುವೆ ಮಾಡ್ದು, ಇನ್ನೇನು ಮನೆದು ಆದಷ್ಟು ಮಾಡ್ಕೊಮ.
ಅಷ್ಟೇ.
ನನ್ನ ಮಗ ಗೌರ್ಮೆಂಟ್ ಇದರಲ್ಲಿ ಕಂಡಕ್ಟ್ರ್ ಆಗೋನೆ ಬಸ್ಗೆ.
ಹ್ಞೂ.
ಅವ್ನ ದುಡ್ಡು ಅವ್ನ ಹೆಂಡ್ತಿ ಮಕ್ಳು ಅವ್ನು ನೋಡ್ಕೊತಾರೆ, ನಮ್ಮ ಜೀವನಕ್ಕೆ ನಾವು ಮಾಡ್ತಾರೆ
ಓಕೆ, ಇವಾಗೇನು ಇನ್ನೊಬ್ರಿಗೋಸ್ಕರ ಸಂಪಾದನೆ ಮಾಡ್ಬೇಕು ಅನ್ನೋದೇನಿಲ್ಲ. ಸೊ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಸಾಕು ಅಂತ ಅಂದ್ಬಿಟ್ಟು ಮನೆ ಹತ್ರ ಮಾಡ್ಕೋತಿದ್ದೀರಾ.
ಅಷ್ಟೆ. ಒಬ್ಬ ಮಗಳಿದ್ಲು, ಹಾರ್ಟ್ ಅಟ್ಯಾಕಾಗಿ ಸತ್ತೋಗ್ಬಿಟ್ಲು.
ಹಾಂ ಹ್ಞೂ.
ಒಂದು ಮಗ ಅದ, ಅವಳ ಮಗಳವಳೆ, ನಾವೇ ಸಾಕತ್ತಾಗಿ ಕಾಲೇಜ್.
ಅದಕ್ಕೆ ಚಿಕ್ಕ ಪಾತ್ರೆಲಿ ಮಾಡ್ಕೋತೀರಾ, ಎಷ್ಟಾಗುತ್ತೆ ಅಷ್ಟು ಸಾಕು ಅಂತ.
ಹ್ಞೂ, ಸಾಕು.
ಈಗ ಮನೆ ಹತ್ರ ಬರ್ತಾರೆ ತಿನ್ನೋದಕ್ಕೆ?
ಈಗ ನೋಡಿ ಹಂಗೆ 1 ಗಂಟೆ ಆದಮೇಲೆ.
ಹುಡ್ಕೊಂಬರ್ತಾರೆ.
ಆದರೆ ಸಿಂಪಲ್ ಅಡುಗೆ ನಮ್ದು ಅಷ್ಟೇ.
ಅಂದರೆ ಮಧ್ಯಾಹ್ನದ ಊಟ
ಹೊಸ ಹೊಸ ಆರ್ಡ್ರುಗಳು ಜಾಸ್ತಿ ನಮ್ಮವು ಹೊರಗಡೆಯಿಂದ.
ಹೆಂಗೆ? ಓಕೆ, ಅಂದರೆ ಹಾಂ, ಫೋನ್ ಮಾಡ್ಕೊಂಬತ್ತಾರಾ ಹಿಂಗೆ?
ಹ್ಞೂ, ಮೈಸೂರವರು, ಬೆಂಗಳೂರವ್ರು, ರೆಡ್ಡಿಗಳು ನಂಬರವ ಅವ್ರ ಹತ್ರ.
ಹೌದಾ? ಹಳೇ ಕಸ್ಟಮರ್ಸ್ಗಳು ಫೋನ್ ಮಾಡ್ಕೊಂಡು ಬರ್ತಾರೆ.
ಹಳೆ ಆಮೇಲೆ ಕಾಲೇಜು ಲೆಕ್ಚರ್ಗಳು ಇಲ್ಲಿ ಅರಕೆರೆ, ಬ್ಯಾಂಕ್ ಮ್ಯಾನೇಜರ್ಗಳು, ಇದು ಆರ್ಡ್ರುಗಳು ನಮ್ಮದು.
ಅವಾಗ ನೀವು ಎಷ್ಟು ಬೇಕಷ್ಟು ಮಾಡ್ಕೊತೀರಾ? ಹ್ಞೂ ಹ್ಞೂ Super super. So ಮನೆ ಮುಂದೆನೇ ಸಿಂಪಲಾಗಿ ಈ ಥರ ರೆಡಿ ಮಾಡಿಕೊಂಡು ಸೌದೆ ಒಲೆಯಲ್ಲಿ ಮಾಡ್ತೀರಾ?
ಈಗ ಮೊನ್ನೆ ಈಗ ಒಂದು ವಾರದಲ್ಲಿ ಒಬ್ಬರು ಮಾಸ್ಟ್ರುಗಳೆಲ್ಲ ಸೀಗಡಿ, ಹೀರೆಕಾಯಿ, ಆಮೇಲೆ ಕಾಯಿ ಎಲ್ಲ ತಂದುಕೊಟ್ರು.
ಹ್ಞೂ ಹ್ಞೂ
ಸಾಂಬಾರು ಮಾಡ್ಕೊಡಕ್ಕ ಅಂದರು. ಸೀಗಡಿ ಮೊಟ್ಟೆ ಎಲ್ಲನೂ ಅವರೇ ತಂದುಕೊಟ್ರು. ಎಲ್ಲ ಹಸಿ ಅವರೆಕಾಳೆಲ್ಲ ಹಾಕಿ ದೊಡ್ಡದೊಂದು ದೊಬ್ರಿಲಿ ಮಾಡಿ ಒರ್ಸಿ ಕಳಿಸ್ತೀವಿ ಸ್ಕೂಲ್ಗೆ.
ಹ್ಞೂ
ಅಂದರೆ ಅದಕ್ಕೆ ಅವರು ದುಡ್ಡು ಏನಾರು ಕೊಡಬೇಕಾ?
ದುಡ್ಡು ಕೊಡ್ತಾರೆ, ನಾವು ಈಸ್ಕೊಳ್ಳಲ್ಲ, ಆದ್ರೂ ಪರಿಚಯ ಆಗ್ಬಿಟ್ಟವ್ರೆಲ್ಲ ಈಸ್ಕೊಳ್ಳಲ್ಲ, ಅವ್ರು ಬಿಡೋದು.
ಹಾಂ, ಮತ್ತೆ ದುಡ್ಡು ಕೊಡದೆ ಮಾಡಿ.
ಹಾಂ.
ನಾವೇ ಸಾಮಾನು ತೆಗೆದು ಕೊಟ್ಟರೆ ನೀವು ಖರ್ಚು ಬಂದು ಮಾಡಿದ್ದೀರಲ್ಲ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅಂತ ಹಿಂಸೆ ಮಾಡಿ ಮುಡ್ಬಿಟ್ಟು ಹೊಟ್ಟೈತಾರೆ.
ಹ್ಞೂ. ಸೊ ಅಂಕಲು ನೀವಿಬ್ಬರೇ ಇರೋದು ಇವಾಗ ಮನೇಲಿ?
ಅವ್ರದ್ದೇನಿಲ್ಲ, ನಮ್ಮದೇ ಅಡುಗೆ.
ನೀವೇ ಮಾಡೋದು. ಇದು ಯಾವುದಿದು? ಮಂಡ್ಯ ಕೊಪ್ಪಳ?
ಮಂಡ್ಯ ಕೊಪ್ಪಳು
ಮಂಡ್ಯ ಕೊಪ್ಪಲು. ಓಕೆ. ಮಂಡ್ಯಗೆ ಹತ್ರನಾ ಇದು ಬನ್ನೂರ್ಗೆ ಹತ್ರನಾ?
ಎರಡಕ್ಕೂ ಸಮನೆ.
ಸಾಮಾನ್ಯ
ಆದರೆ ಬನ್ನೂರ್ಗೂ ಸ್ವಲ್ಪ 1-2 ಕಿಲೋಮೀಟ್ರ್ ಕಮ್ಮಿ ಆಯ್ತದೆ, ಇದು ಜಾಸ್ತಿ ಆಯ್ತು.
ಇದು 11 ಕಿಲೋಮೀಟ್ರ್ ಆಗುತ್ತೆ ಬನ್ನೂರಿಗೆ.
ಹಾಂ ಅಷ್ಟೇ. ಇದು ಇಷ್ಟೇ 18 ಇದು ಮಂಡ್ಯ.
ಇದು 18 ಕಿಲೋಮೀಟ್ರ್ ಮಂಡ್ಯ ಮಧ್ಯದಲ್ಲಿ ಇರೋದು ಇದು ಮಂಡ್ಯ ಕೊಪ್ಪಲು.
ಹಾಂ ಹಾಂ, ಮೈಸೂರು ಹತ್ತತ್ರ ಇದು, ಮಂಡ್ಯನೂ ಇದುವೇ.
ಎಲ್ಲ ಎಲ್ಲರಿಗೂ ಹತ್ರ, ಮೈಸೂರಿಗೂ ಹತ್ರ, ಮಂಡ್ಯಗೂ ಹತ್ರ.
ಹ್ಞೂ ಅದಕ್ಕೆ ಈಗ ಏನು ಮಾಡ್ತೀನಿ, ಮುದ್ದೆ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊತೀವಿ. ನೀರು ಕಾಯ್ತಾ ಇರ್ತದೆ, ಫೋನ್ ಮಾಡ್ತಾರೆ ಮುದ್ದೆ ರೆಡಿಯಾಗಿದ್ದಂತಾರೆ. ಅವ್ರು ಬರೋ ತಿರ್ಗಾ ಮುದ್ದೆ ಮಾಡಿ ಹಾಟ್ ಬಾಕ್ಸ್ ಹಾಕಿ ಮಾಡಿಬಿಡುತ್ತೆ.
ಸರಿ ಸರಿ ಆಂಟಿ. ಅದೇ ಮಧ್ಯಾಹ್ನದಿಂದ ಮಧ್ಯಾಹ್ನ ಮಾತ್ರನೇ, ರಾತ್ರಿನೇ ಸಿಗುತ್ತಾ ಊಟ?
ರಾತ್ರಿನೂ ಸಿಕ್ಕುತ್ತೆ. ಬಸ್ ಗೌರ್ಮೆಂಟ್ ಬಸ್ನವ್ರಿಗೆಲ್ಲ ಕೊಡ್ತೀವಲ್ಲ
ಆಂಟಿ, ನಿಮ್ದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಊಟ. 7 ಗಂಟೆಯಿಂದ ರಾತ್ರಿ 8:30 9 ಗಂಟೆ ಗಂಟೆ ಇರ್ತದೆ.
ಬೆಳ್
ಬಸ್ನವ್ರಿಗೆ ನೈಟ್ ಇವೆಲ್ಲ ಕೊಡಲ್ಲ, ನಾನ್ ವೆಜ್ ಕೊಡಲ್ಲ, ವೆಜ್ ಸಾರು ಅವ್ರಿಗೆ ಬೇರೆ ನೈಟ್ ಮೇಲೆ ಮಾಡ್ಕೊಡ್ತೀವಿ ಅವ್ರಿಗೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನು?
ಬೆಳಗ್ಗೆ ಇದೆ, ನೀವು ಬಂದರೆ ಎಲ್ಲ ಹಂಗೇನೆ.
ಎಷ್ಟು, 11 ಗಂಟೆಗಾ?
ಹಾಂ, ರೆಡಿ ಮಾಡ್ಕೊಂಡು ಒಲೆ ಅಷ್ಟರಲ್ಲಿ ಅಷ್ಟೊತ್ತಾಯ್ತು.
ಸರಿ ಆಂಟಿ. ಓ, ದಪ್ಪನೇ ಇದೆ ಮುದ್ದೆ, ಸುಮಾರಾಗಿ ಪರವಾಗಿಲ್ಲ.
ದಪ್ಪನೆ ನಮ್ಮ ನಿಮ್ಕ ಬರ್ತಾರೆ ಬರುವಾಗ. ತಲೆ ಹಾಕ್ಲ.
ತಲೆ ಹಾಕಿ. ಇದ್ಯಾವುದು?
ಇದು ಬಿಳಿ ಮೀನು.
ಇದು ಬಿಳಿ ಮೀನು.
ಹ್ಞೂ,
ಚಿನ್ಕಣ್ ಮೀನು ಒಂದು ಹಾಕಿ, ಬಿಳಿ ಮೀನು ಒಂದು ಹಾಕಿ. ನಿಮಗೆ ಗೊತ್ತಾಯ್ತದೆ, ನಮ್ಗೆ ಗೊತ್ತಾಗೋದೇ ಇಲ್ಲ. ಎರಡು ಒಂದೇ ಥರ ಕಾಣ್ತಿದ್ದಾವೆ. ಇದು ಚಿನ್ಕಣ್ಣ?
ಇದು ಪೀಸು.
ಅದೇ ಯಾವ ಮೀನು? ಚಿನ್ಕಣ್ ಮೀನಾ?
ಹ್ಞೂ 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 ಇದು ಚಿನ್ಕಂಡು ಮೀನು ಪೀಸು.
ಓಕೆ, ಸೂಪರ್.
ಹ್ಞೂ ತಗೊಳ್ಳಿ.
ಓ, ಭರ್ಜರಿ ಊಟ.
ತಲೆನ ಬಗದ್ರೆ ಹೆಂಗಿದೆ ನೋಡ್ಬೋದು, ತಲೆ ಒಳಗಡೆ
ಅದ್ಯಾವುದೋ ಒಂದು ಹೊಡೆದಿದ್ರಲ್ಲ ಡೈಲಾಗು ಗೊತ್ತಾ?
ಕಲ್ಸೋಯ್ತು. ಏಳು
ಒಂದು ನಿಮಿಷ ಅಕ್ಕ.
ಕೆರೆ ಮೀನು ತಿನ್ ನೀರು ಕುಡಿದಿರೋ ಮೀನಿದು
ಹಾಂ,
ಎಷ್ಟು ನೀಟಾಗಿ ಕಲ್ಸ್ಕೊಬಿಡ್ತು ನೋಡ್ಗುರು ನೋಡಿ.
ಉಯ್ಯ, ಏನಣ್ಣ ಇದು? ಅಯ್ಯಪ್ಪ ದೇವ್ರಣ್ಣ, ತಲೆ ಎಲ್ಲ ಇದು.
ಸೊ ಕಾಲಭೈರವೇಶ್ವರ military hotel Mandya ಕೊಪ್ಪಲಲ್ಲಿ 30 ವರ್ಷದಿಂದ ನಡ್ಸ್ಕೊ ಹೋಗ್ತಿದ್ರಲ್ಲ, ಅವರು ಜವಾಬ್ದಾರಿ ಎಲ್ಲ ಮುಗೀತಂತೆ. ಅದಕ್ಕೆ ಆರಾಮಾಗಿ ಮನೆ ಕಟ್ಕೊಂಡು ಮನೆಯಲ್ಲಿ ಮಾಡ್ಕೊಂಡು ಹೋಗ್ತಿರೋಂಥ ಒಂದು ಹೋಟ್ಲಿದು. ಈಗ ಒಂದು ವರ್ಷದಿಂದ ಮನೇಲಿ ಹೋಗ್ತಿದೆ, ಮನೇಲಿ ಮಾಡ್ಕೊ ಹೋಗ್ತಿದ್ರೆ. ಮಾಮೂಲಿ ಮೊದಲಲ್ಲಿ ಮಂಡ್ಯ ಕೊಪ್ಪಲು ಇದೆಯಲ್ಲ ಸರ್ಕಲ್ಲು, ಆ ಸರ್ಕಲಲ್ಲಿ ಹೋಟ್ಲಿತ್ತಂತೆ. ಚಿಕನು ಮೀನೆಲ್ಲ ರೆಗ್ಯುಲರಾಗಿ ಮಾಡ್ಕೊ ಬರ್ತಿದ್ರು. ಈಗ ಇಲ್ಲಿ ಮನೇಲಿ ಮಾಡ್ತಾಯಿದ್ದಾರೆ. ಮೀನು ಮಾತ್ರ ಫ್ರೆಶ್ ಗುರು, ಇಲ್ಲೇ ಹಿಡ್ದು ಹೊಳೆ ಇದೆಯಲ್ಲ, ಹೊಳೆ ಹತ್ರ ಹೋಗಿ ಇಲ್ಲೇ ಹಿಡ್ದು ತಗೊಬಂದು ಮಾಡೋವಂಥದ್ದು. ಗಮ್ಮಂತಿದೆ, ಫ್ರೆಶ್ ಆಗಿರೋ ಮೀನಲ್ವಾ, ನೀವು ಸಖತ್ ಇಷ್ಟ ಆಗುತ್ತೆ. ತಿನ್ನಕ್ಕೆ ಮುಂಚೆ ಬಾಯಲ್ಲಿ ನೀರಂತೂ ಬರ್ತಿದೆ. ಸೊ ಮೀನು ನಿಮಗೆ 3 ಪೀಸ್ ಕೊಡ್ತಾರೆ, ಒಂದು ಮುದ್ದೆ ಕೊಡ್ತಾರೆ. 3 ಪೀಸ್ ಮೀನಲ್ಲಿ ಇದು ಬಂದು ಬಿಳಿ ಮೀನಂತೇನೋ, ಬಿಳಿ ಹಾಂ ಇದು ಬಿಳಿ ಮೀನು, ಇದು ಯಾವ್ದು, ಇದು ಬಿಳಿ ಮೀನು, ಇದು ಇನ್ನೊಂದು ಯಾವ್ದು ಹೇಳ್ತು, ಚಿನ್ಕಣ್ಣು ಮೀನಂತೆ. ಈ ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಹೆಸರಿದಾವೆ ಗುರು ಹಳ್ಳಿಗಳ ಕಡೆ, ನಮ್ಮ ಪರವಾಗಿಲ್ಲ ಗೊತ್ತಿಲ್ಲ. ನೋಡಿ ಹೆಂಗಿದೆ, ಸಾಕಾಗಿ ಬಂದಿದೆಯಲ್ಲ. ಆ ಮೀನಲ್ಲಿ ಫ್ರೆಶ್ನೆಸ್ ನಿಮ್ಗೆ ನೀಟಾಗಿ ಕಾಣುತ್ತೆ ಹಂಗೇನೇನೆ. ಆಮೇಲೆ ಇದರಲ್ಲಂತೂ ಸಣ್ಣ ಸಣ್ಣ ಮುಳ್ಳು ಇದಾವೆ ಗುರು, ಸೈಲೆಂಟಾಗಿ ಚುಚ್ಕೊಬಿಟ್ರೆ ಕಷ್ಟ ಬಾಯಿಗೆ. ಅದಕ್ಕೆ ಸೈಲೆಂಟಾಗಿ ನೀಟಾಗಿ ಕಿತ್ತು ಆ ಪೀಸ್ನ ಎತ್ಕೊಂಡು ತಿನ್ನಬೇಕು. ಆಹಾ, ಫಸ್ಟ್ ಕ್ಲಾಸ್ ಆಗಿದೆ ಮಾಂಸ ಗುರು. ಮನೇಲಿ ತಿನ್ನಂಗಿದೆ, ಮನೇಲಿ ಮಾಡ್ಕೊಂಡು ತಿನ್ನಂಗಿದೆ. ಸಾಂಬಾರು ಅಷ್ಟೇ, ಮೀನಲ್ಲಿ ಎಷ್ಟು ಚೆನ್ನಾಗಿ ಸಿಗ್ತಿದೆ ಸಾಂಬಾರು ರುಚಿ. ಆಹಾ, ಮಜವಾಗಿದೆ. ಈ ಥರ 3 ಪೀಸ್ ಮೀನು, ಒಂದು ಮುದ್ದೆ, ಆ ಫ್ರೈಸು ಜಾಸ್ತಿನೇ ಆಗೋಗುತ್ತೆ ನನ್ನ ಪ್ರಕಾರ ತಿನ್ನೋರಿಗೆ. ಹುಳುಳಿಯಾಗಿದೆ ತುಂಬ, ಅಂದರೆ ತಿಕ್ಕಾಗಿಲ್ಲ, ಗಟ್ಟಿ ಇಲ್ಲ, ಸ್ವಲ್ಪ ಹುಳಿಯಾಗಿ. ಮೀನು ಸಾರು ಹೆಂಗಿರುತ್ತೆ ಕನ್ಸಿಸ್ಟೆನ್ಸಿ ಮಂಡ್ಯಗಳ ಕಡೆ ಮಾಡ್ತಾರಲ್ಲ ಮನೇಲಿ, ಅದೇ ಥರ ಮಾಡಿರೋದು. ಮಂಡ್ಯ ಕೊಪ್ಪಳಲ್ಲಿ ಎಷ್ಟೊಂದು ಚೆನ್ನಾಗಿದೆ ರುಚಿ ಮೀನು ಊಟ ಸೂಪರ್ ಅಲ್ಲ. ಇಲ್ಲೂ ಅಷ್ಟೇ, ಇಲ್ಲೆಲ್ಲ ನಿಮಗೆ ಈ ನಾಟಿ ಕೋಳಿ ಸಾಂಬಾರು, ಈ ಮೀನು ಸಾಂಬಾರೆಲ್ಲ ಚೆನ್ನಾಗಿ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ, ಇಷ್ಟ ಆಗುತ್ತೆ. ಸೊ ಬನ್ನೂರು ಕಡೆ ಬಂದರೆ, ಮೈಸೂರು ಕಡೆ ಬಂದರೆ, ಮಂಡ್ಯ ಕಡೆ ಬಂದರೆ, ಎಲ್ಲ ಕಡೆ ಬಂದರೂ ನಿಮಗೆ ಒಂದು 10ರಿಂದ 15 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಈ ಊಟ ಸಿಗುವಂಥದ್ದು. ಮಂಡ್ಯ ಕೊಪ್ಪಲು ಬಂದರೆ ಸುತ್ತಮುತ್ತ ಒಂದ್ಸರಿ ವಿಸಿಟ್ ಮಾಡಿ. ಮಧ್ಯಾಹ್ನ ಊಟ ಸಿಗುತ್ತೆ, 11 ಗಂಟೆ ಮೇಲ್ಗಡೆ ನಿಮ್ಗೆ ಊಟ ಸಿಗುತ್ತೆ, 11, 11:30 ಊಟ ಸಿಗುತ್ತೆ, ಮತ್ತು ರಾತ್ರಿ ಊಟನೂ ಸಿಗುತ್ತೆ. ಬಂದು ಆರಾಮಾಗಿ ಟ್ರೈ ಮಾಡ್ಬೋದು ಗುರು, ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ನನಗಂತೂ ಮೀನು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೊಳೆಯಲ್ಲಿ ಹಿಡ್ಕೊಬರೋ ಮೀನಲ್ವಾ, ಫ್ರೆಶ್ ಆಗಿ ಮಾಡಿಕೊಟ್ಟಿದ್ದಾರೆ ಚೆನ್ನಾಗಿ. ಆಂಟಿ ಕೈ ರುಚಿ ಚೆನ್ನಾಗಿದೆ, ಮಜಾ ಇದೆ. ಬಾಯ್, ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ.